Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಎಲ್ಲ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶನಿವಾರ. ಇವಾಗ ನಮ್ಮಮ್ಮ ತಿಂಡಿಗೆ ಚಪಾತಿ ಹರಿತವ್ರೆ, ಈಗ ಆಲೂಗಡ್ಡೆ ಪಲ್ಯನೂ ಕೂಡ ಮಾಡೋರೆ. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನಾವು ಬೆಂಗಳೂರಿಗೆ ಹೋಗಿದ್ವಲ್ಲ, ಅಲ್ಲಿ ತಂದಿದ್ದಂತಹ ಸೀರೆ, ನಾನು ತೊಗೊಂಡು ಟಾಪ್ಸನ್ನು ತೋರ್ಸೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಬನ್ನಿ, ಚಪಾತಿ ಸುಡಬೇಕಂತೆ. ಚಪಾತಿ ಸುಟ್ಟು ಸೀರೆನ ಎಲ್ಲ ತೋರಿಸ್ಬಿಟ್ಟು ಆಮೇಲೆ ತಿಂಡಿ ತಿನ್ನೋದು. ಬನ್ನಿ ನೋಡಿ, ಅಲ್ಲಿ ನಮ್ಮಮ್ಮ ಚಪಾತಿ ಸುಡ್ತವ್ರೆ, ಚಪಾತಿ ಹರಿತವ್ರೆ. ಈಗ ನಾನು ಚಪಾತಿ ಸುಡಬೇಕು. ಬನ್ನಿ ಹೋಗುವ, ಚಪಾತಿ ಸುಡೋಣ. ನೋಡಿ, ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನಾನು ಚಪಾತಿಯನ್ನು ಸುಡ್ತಿದ್ದೇನೆ ಫ್ರೆಂಡ್ಸ್. ಹೊರಗಡೆ ಸೌಂಡ್ ಜಾಸ್ತಿ, JCBಯಲ್ಲಿ ಮನೆ ಹಿಂದಗಡೆ ಮನೆ ಕಟ್ತವ್ರೆ. ಹ್ಞೂ, ಮಾಡಿದ್ದೀನಿ. ಮನೆ ಹಿಂದಗಡೆ ಮನೆ ಕಟ್ತವ್ರೆ, ಅದ್ರ ಸೌಂಡು. ಹಸಿಟ್ಟು ಎಲ್ಲ ಚೆನ್ನಾಗೈತಲ್ವಾ ಅಮ್ಮ? ಕಲ್ಸಿರೋದು ನಾನೇ ಕಲ್ಸಿದ್ದು, ಅದಕ್ಕೆ ಚೆನ್ನಾಗೈತೆ.
ಹೇಳ್ಬಿಟ್ಟು ಪ್ರೈಸ್ ಕೊಡ ನೀ.
ಪ್ರೈಸ್ ಕೊಡ್ತಾರಂತೆ ಗೈಸ್ ಅಮ್ಮ ನನಗೆ. ಬನ್ನಿ, ಈಗ ಸೀರೆ ರಿವೀಲ್ ಮಾಡ್ತೀನಿ ಚಪಾತಿ ಸುಟ್ಟಾದ್ಮೇಲೆ, ಆಮೇಲೆ ಸಿಗ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾನು ಬೆಂಗಳೂರಿಂದ ಯಾವ್ಯಾವ ಸೀರೆ ತಂದೆ ಮತ್ತು ನನಗೆ ಯಾವ ಟಾಪ್ಸ್ ತಂದೆ ಮತ್ತು ಲಕ್ಷ್ಮಿ ಉಡ್ಸೋಕ್ಕೆ ಯಾವ ಸೀರೆ ತಂದೆ ಅಂತ ಹೇಳಿ ತೋರಿಸ್ತೀನಿ. ಇದು ಅಮ್ಮನ ಸ್ಯಾರಿ, ಲಕ್ಷ್ಮಿ ಉಡ್ಸೋಕ್ಕೆ ಅಂತ ಅಮ್ಮ ತೊಗೊಂಡಿದ್ದು. ಆರೆಂಜ್ಗೆ ಗೋಲ್ಡು ಪರ್ಪಲ್ಲು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೈತೆ, ಚಕ್ಸಲ್ ಐತೆ. ಅಮ್ಮ ಏನು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ಈ ಥರ ಕಾಂಬಿನೇಷನ್ ಬೇಕು ಅಂತ ಹೋದರೆ ಅಮ್ಮಂಗೆ ಅದೇ ಕಾಂಬಿನೇಷನ್ ಸಿಗುತ್ತೆ. ಹೋದ ವರ್ಷನೂ ಕೂಡ ನಾನು ಶಾರ್ಟ್ಸಲ್ಲಿ ಹಾಕಿರ್ಬೋದು, ನೋಡಿರ್ಬೋದು. ಅದೇ ಥರ ಕಾಂಬಿನೇಷನ್ ಬೇಕು ಅಂತ ಅಮ್ಮ ಹೇಳಿದ್ರು. ಅಲ್ಲಿಗೆ ಹೋದ್ಮೇಲೆ ಅಮ್ಮಂಗೆ ಅದೇ ಕಾಂಬಿನೇಷನ್ ಸೀರೆ ಸಿಕ್ತು. ನೋಡ್ತಾ ಇರ್ಬೋದು ಕಾಂಬಿನೇಷನ್ ಸೀರೆ ಎಷ್ಟು ಚೆನ್ನಾಗೈತೆ ಅಂತ. ಚೆನ್ನಾಗೈತೆ. ಇದನ್ನೇ ಲಕ್ಷ್ಮಿ ಉಡ್ಸೋದು. ಈ ಕಾಂಬಿನೇಷನ್ ಸ್ಯಾರಿ ಸೂಪರಾಗಿದೆ. ಇದು ಅಮ್ಮ ಹಬ್ಬಕ್ಕೆ ಹೊಲ್ಸ್ಕೊತೀನಿ, ಇದನ್ನೇ ಲಕ್ಷ್ಮಿ ಗುಡ್ಸು ಅಂತ ಹೇಳಿದೆ. ಬಟ್ ಅದೇ ಅಮ್ಮ ಬೇಡ, ಅದನ್ನೇ ಉಡ್ಸೋಣ ಅಂತ ಹೇಳೋರೆ. ಇದನ್ನು ಅಮ್ಮ ಹಬ್ಬಕ್ಕೆ ಹೊಲ್ಸ್ಕೊತಾರೇನೋ ನೋಡಬೇಕು. ನೋಡಿ, ಪರ್ಪಲ್ಗೆ ಈಗ ಈ ಕಲರ್ ಚೆನ್ನಾಗೈತೆ ಸೀರೆ ಮಾತ್ರ. ಇದು ಮೈಸೂರು ಸಿಲ್ಕು, ಚೆನ್ನಾಗೈತೆ ಸೀರೆ ಮಾತ್ರ ಸೂಪರ್. ಬೆಂಗಳೂರಲ್ಲಿ ಎಂತೆಂಥ ಕಲೆಕ್ಷನ್ ಸೀರೆಗಳು ನೋಡ್ಬೋದು ಗೊತ್ತಾ, ಎಷ್ಟು ಚೆನ್ನಾಗೈತೆ. ಅಮ್ಮ ಎರಡು ಸೀರೆ ತೊಗೊಂಡ್ರು. ನೆಕ್ಸ್ಟು ನನ್ನ ತೋರಿಸ್ತೇನೆ ಬನ್ನಿ. ಫಸ್ಟ್ ಟೈಮ್ ನಾನು ಈ ಥರ ಬಟ್ಟೆ ಹಾಕ್ತೀನಿ ನೋಡಿ. ಡಾರ್ಕ್ ಬ್ಲೂ ಕಲರು ಇದು. ಸ್ಲೀವ್ಸ್ ಎಲ್ಲ ಹಾಕ್ಸ್ತೀನಿ ನಾನು ಅಲ್ಲೇ. ಇದಕ್ಕೆ ಪ್ಲಾಜಾ ಪ್ಯಾಂಟ್ ಬಂದಿದೆ ನೋಡಿ ಫ್ರೆಂಡ್ಸ್. ಡಾರ್ಕ್ ಬ್ಲೂ ಕಲರು ಚೆನ್ನಾಗೈತೆ ಬಟ್ಟೆ. ನಮ್ಮಮ್ಮ ಇದು ಬೇಡ ಅಂತ ಹೇಳ್ತಿದ್ರು, ಬಟ್ ಅದೇ ನಮ್ಮಕ್ಕ ಈಗ ಇಕ್ಕಂದರೆ ಇನ್ಯಾವಾಗ ಇಕ್ಕತ್ತಾರೆ ಕೊಡಿಸು ಅಂತ ಕೊಡ್ಸಿದ್ರು. ಚೆನ್ನಾಗೈತೆ. ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲ ನನ್ನ ಬರ್ತಡೆಗೆ ಹಾಕೋತೀನಿ. ಅದಕ್ಕೆ ಬ್ಲೂ ಕಲರ್ ಪ್ಯಾಂಟ್ ಚೆನ್ನಾಗೈತೆ ಗೈಸ್, ಬಟ್ಟೆ ಮಾತ್ರ ಸೂಪರ್. ಅಮ್ಮ ಹೋದಾಗೆಲ್ಲ ಎರಡೆರಡು ಜೊತೆ. ಹೋದ ವರ್ಷ ಇದು ಯುಗಾದಿ ಹಬ್ಬದಲ್ಲಿ 5 ಜೊತೆ ಬಟ್ಟೆ ತಂದಿದ್ರು ಬೆಂಗಳೂರು. ಎಲ್ಲ ಯಾವಾಗಲೂ ಕೆಮ್ಮು ಹೋಗಲ್ಲ ಕೆಮ್ಮು ಹೋಗಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಥರ ಪ್ಲಾಜಾ ಪ್ಯಾಂಟ್ ನೋಡಿದ್ರ, ಪ್ಲಾಜಾ ಪ್ಯಾಂಟ್ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟು ಇನ್ನೊಂದು ಟಾಪ್. ಅವಕ್ಕೆಲ್ಲ ವೇಲ್ ಕೊಟ್ಟಿದ್ದಾರೆ, ವೇಲೆಲ್ಲ ಇದೆ, ವೇಲ್ ಕೊಟ್ಟಿದ್ದಾರೆ ಅದಕ್ಕೆಲ್ಲ. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗೈತೆ. ಪರ್ಪಲ್ ಕಲರ್, ನಾನು ಜಾಸ್ತಿ ಈ ಕಲರು ಬ್ಲೂ ಕಲರೇ ತೊಗೊಳೋದು. ಈ ಥರ ಕಲರ್ ನನ್ನ ಹತ್ರ ಇದ್ದಾಲೆ ಎರಡನೇದು. ಟಾಪ್ ಇಲ್ಲ, ಫುಲ್ ಲಾಂಗ್ ಫ್ರಾಕ್ ಇದೆ ಈ ಕಲರ್ ನೋಡ್ತಾ ಇರ್ಬೋದು. ಆ ಬ್ಲೂ ಕಲರಲ್ಲಿ ನನ್ನ ಹತ್ರ ಅಲ್ಲಿ ಒಂದು ಫ್ರಾಕ್ ಇದೆ, ಲಾಂಗ್ ಫ್ರಾಕು. ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ಒಂದ್ಸರಿ ಹಾಕ್ಕೊಂಡು. ನಮ್ಮ ಅಕ್ಕ ಗುಬ್ಬಿಗೆ ಮದುವೆಗೆ ಹೋಗಿದ್ವಲ್ಲ, ಅದರಲ್ಲಿ ಹಾಕಿದ್ದೀನಿ ಆ ಥರ ಕಲರ್ ಫ್ರಾಕ್ ಹಾಕ್ಕೊಂಡಿರೋದು ನೋಡಿ. ಇದು ಟಾಪ್, ಅದಕ್ಕೆ ಪ್ಯಾಂಟ್ ಈ ಥರ ಐತಿ, ಮಾಮೂಲಿ ಪ್ಯಾಂಟ್ ಬರುತ್ತಲ್ಲ ಆ ಥರ.
ಆಮೇಲೆ ಅಮ್ಮನ ಇನ್ನೊಂದು ಸೀರೆ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಈ ಸ್ಯಾರಿ, ಇದು ಅಮ್ಮ ಸುಮ್ಮನೆ ತಗೊಂಡ್ರು, ಚೆನ್ನಾಗೈತೆ ಕಾಂಬಿನೇಷನ್ ಅಂತ. ನೋಡಿ, ಒಂಥರ ಪಾಚಿ ಕಲರ್, ಪಾಚಿ ಕಲರ್ ಅಲ್ವೇನಮ್ಮ ಇದು? ಪಾಚಿ ಕಲರ್ಗೆ ಪರ್ಪಲ್ಲು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೈತೆ ನೋಡಿ. ಸೀರೆ ಮಾತ್ರ ಸೂಪರಾಗೈತೆ, ಮೆತ್ತಗೆ. ಈ ಥರ ನಮ್ಮಮ್ಮ ನನಗೆ ಕೊಡ್ಸಮ್ಮಂದೆ, ನಮ್ಮಮ್ಮ ಕೊಡಿಸ್ತಾರೆ ನೋಡಿ ಫ್ರೆಂಡ್ಸ್. ಚೆನ್ನಾಗೈತೆ ಸೀರೆ ಮಾತ್ರ ಸೂಪರಾಗೈತೆ. ನಮ್ಮಮ್ಮ ಚಪಾತಿ ಸುಡ್ತಾರೆ, ಒಳಗೆ ಈಚೆಗೆ ಒಳಗೆ ಈಚೆಗೆ ಓಡಾಡ್ತಾರೆ, ಗಲ್ ಗಲ್ ಅಂತ ಸೌಂಡ್ ಕೇಳಿಸ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ವರಮಹಾಲಕ್ಷ್ಮಿ ಶಾಪಿಂಗ್ ನಾವು ಬೆಂಗಳೂರಿಗೆ ಹೋಗಿ ಮಾಡ್ಕೊಬಂದಿದ್ದು. ಈಗ ತಿಂಡಿ ತಿನ್ನೋಣ ಬನ್ನಿ. ಆಯ್ತೇನಮ್ಮ? ಬನ್ನಿ ಗೈಸ್, ಈಗ ಹೋಗಿ ತಿಂಡಿ ತಿನ್ನುವ. ಫ್ರೆಂಡ್ಸ್, ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಬಂದು 6 ಗಂಟೆ. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನಮ್ಮಮ್ಮ ಏನೋ ಒಂದು ಕಂಟೆಂಟ್ ಕೊಟ್ಟರು. ಬೆಳಗಿಂದ ವಿಡಿಯೋ ಮಾಡಿದ್ದು ಒಂದು ಸ್ವಲ್ಪ ಒಂದು 5 ನಿಮಿಷ ಆಗ್ತಿತ್ತು ಅಷ್ಟೇ. ಅದಕ್ಕೆ ಈಗ ಒಂದು ಅಮ್ಮ ಕಂಟೆಂಟ್ ಕೊಟ್ಟರು, ಅದಕ್ಕೆ ವ್ಲಾಗ್ ಹಾಕೋಣ ಅಂತ ಸ್ಟಾರ್ಟ್ ಮಾಡಿದೆ. ಹೇಳಮ್ಮ ಏನು ಫ್ರೆಂಡ್ಸ್, ಈಗ ನಮ್ಮಮ್ಮ ಹಾಡು ಹೇಳ್ತಾರಂತೆ, ಕೇಳಿಸ್ಕೊಡ್ರಿ ಹಾಡು ಹೆಂಗಿರುತ್ತೆ ಅಂತ.
ಏನ್ ಗೊತ್ತಾ, ನಾನು ಹಾಡು ಹೇಳ್ತೀನಿ, ನೀನು ನಾನೊಂಥರ ಹೇಳ್ತೀನಿ, ನೀನೊಂಥರ ಹೇಳು.
ಹಾಂ ನೋಡಿದ್ರ ಗೈಸ್, ನಮ್ಮಮ್ಮ ಒಂಥರ ಹೇಳ್ತಾರಂತೆ, ಅದನ್ನು ನಾನು ಕರೆಕ್ಟಾಗಿ ಹೇಳ್ಬೇಕಂತೆ. ಇದು ಇವತ್ತಿನ ಕಂಟೆಂಟ್, ನೋಡ್ಕೊಬನ್ನಿ ಹೆಂಗಿರುತ್ತೆ ಅಂತ. ಹಾಂ, ready, 3 2 1 3 2 1 start.
ಏನ್ ಗೊತ್ತಾ, 1 2 3 ಸುಬ್ಬಲಕ್ಷ್ಮಿ. ಅಲ್ಲ, ಅದು ಹಾಡಿರೋದೇ ಹಂಗೆ ಒಂಥರ, ನಾವೇ ಒಂಥರ ಹೇಳ್ತಿರೋದು. ಯಾರನ್ನ ನೋಡಿದ್ರೆ
ಹ್ಞೂ ಹೇಳು.
ಅದೇ ಯಾರನ್ನ ನೋಡಿದ್ರೆ ಇವಕ್ಕೆಲ್ಲ ತಿಂದು ಹೆಚ್ಚಾಗ್ಬಿಟ್ಟೈತೆ, ಹೂವು ಕಟ್ಕೊಂಡು ಕಿಸಿತವೆ ಅಂತಾರೆ. ಸರಿ ಹೇಳ, 1 2 3 ಸುಬ್ಬ ಬರೀ ಮಾಡು.
ಹೇಳಮ್ಮ. ಹ್ಞೂ
ಕಟ್ಕೊಂಡು ಏನೋ ತಿಂದ್ಬಿಟ್ಟವೆ, ಏನೋ ತಿಂದ್ಬಿಟ್ಟವೆಲ್ಲ ಇವು ಕುಡಿಸ್ತಾ ಐತೆ. ಅದಕ್ಕೆ ನೊಕ್ಕೊಂಡು ಎಲ್ಲ ರೋಡಾಗ ಹೋಗೋರೆಲ್ಲ ರೋಡಿಗೆ ಕೇಳಿಸ್ತತೆ. ರೋಡಾಗ ಹೋಗೋರೆಲ್ಲ ಏನೋ ತಿಂದ್ಬಿಟ್ಟವೆ ಇವತ್ತು ಶನಿವಾರ, ಏನೋ ಮಾಡ್ಕೊಂಡ್ ತಿಂದ್ಬಿಟ್ಟು ಒಕ್ಕಟ್ಟಿಲ್ಲ, ಒಕ್ಕಟ್ಟದ್ ಬಿಟ್ಬಿಟ್ಟು ಕಿಸಿತವೆ ಕೂತ್ಕೊಂಡು.
ಫ್ರೆಂಡ್ಸ್, ಕೆಮ್ಮಿರೋ ಕಾರಣ ನಗಕ್ಕಾಯ್ತಿಲ್ಲ.
ನೀನ್ ಹೇಳ ಇವಾಗ.
ಅದು 1 2 3 ಸುಬ್ಬಲಕ್ಷ್ಮಿಗೆ ಅಂತೆ. ಅದು 1 2 3 ಸುಬ್ಬಲಕ್ಷ್ಮಿಗಲ್ಲ, ನಂಗೆ ಮರ್ತೋಯ್ತು. MTV ಸುಬ್ಬಲಕ್ಷ್ಮಿಗೆ ಬರೀ ಓಳು ಆ ಮಾಡಿ ತಗೊಂಡೋಗ್ದವಮ್ಮ.
ಬರೀ ಓಳು
1 2 3 ಸುಬ್ಬಲಕ್ಷ್ಮಿಗೆ ಅಂತಾರೆ. ನೆಕ್ಸ್ಟ್ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಸಾಂಗು 3 2 1 ಸ್ಟಾರ್ಟ್. ಹೇಳು.
ತುಂತುರು
ಏನು ಗೊತ್ತಾ ಗೈಸ್, ಇವಾಗ ಹಾಡು ಹೇಳ್ತಿರೋದು? ಇವಾಗ ಹಾಡು ಏನು ಕೇಳ್ತಿರೋದು, ನಮ್ಮ ಮನೆ ಹತ್ರ ಮಳೆ ಬರ್ತೈತೆ, ಆ ಕಾರಣದಿಂದ ಹಾಡು ಹೇಳ್ತಿದ್ದೀವಿ. ಹೇಳಮ್ಮ.
ತುಂತುರು ಅಲ್ಲಿ ನೀರು.
ಅಮ್ಮ ನಗ್ಬೇಡ, ಕರೆಕ್ಟಾಗಿ ಹೇಳು.
ಏನ್ ನಗ ಬತ್ತೈತಿ, ಏನ್ ಮಾಡೋದು?
ಹೇಳು.
ತುಂತುರು ತುಂತುರು ಅಲ್ಲಿ.
ಕರೆಕ್ಟಾಗಿ ಹೇಳಮ್ಮ.
ಏ ಕರೆಕ್ಟಾಗಿ ಹೇಳೋಷ್ಟೊಂದು ನಗ ಬರ್ತೈತಿ.
ಹ್ಞೂ ಹೇಳು.
ನಗಿಸ್ಬೇಡ, ನಾನು ಹೇಳ್ತೀನಿ.
ಫ್ರೆಂಡ್ಸ್, ಈಗ ಆ ಕ್ಲಿಯರ್. ಏ ಕರೆಕ್ಟಾಗಿ ಹೇಳು.
ಏನ್ ಗೊತ್ತಾ, ಏನ್ ಗೊತ್ತಾ, ಯೂಟ್ಯೂಬ್ನಲ್ಲಿ ಏನ್ ಗೊತ್ತಾ, ಯೂಟ್ಯೂಬಲ್ಲಿ ಜಗಳ ಆಡ್ತಾರಲ್ಲ ಅವ್ರು ಇವ್ರನ್ನ ಇವ್ರು ಅವ್ರನ್ನ ಎಲ್ಲಾರು ಎಂತದು ಏನಂತಾರೆ ಅವ್ರನ್ನ, ಉತ್ತರ ಕನ್ನಡ ಮಂದಿ ಕಚಡಗಳು ಅಂತ ಹೇಳಿ ಹೇಳಿ
ಕಚ್ಚದ. ಆಮೇಲೆ ಎಂಥದ್ದು ಎಂಥದ್ರ ಭಾಷೆ?
ರಗಡ್.
ರಗಡ್ ಭಾಷೆ. ಏ ಈಗ ಅದು ಎಲ್ಲ ಬೇಕಾಗಿಲ್ಲ, ಏನು ಕಂಟೆಂಟು ಅದನ್ನ ಮಾತ್ರ ಹೇಳ್ಬೇಕು.
ಏ ಅಲ್ಲ, ನಾವೇನು ಗೊತ್ತಾ ಆ ಥರ ಕಾಮಿಡಿ ಮಾಡ್ತಾ ಇರೋದು ಎಲ್ಲ ಅದನ್ನೆಲ್ಲ ನೋಡಿ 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 ಒಂದು ವಾರದಿಂದ ಸಾಕಾಗ್ಬಿಟ್ಟೈತೆ. ಅದಕ್ಕೆ ಒಂದು ಸ್ವಲ್ಪ ನಕ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇರೋದು.
ಹ್ಞೂ ಹೇಳು ನೆಕ್ಸ್ಟ್ ಸಾಂಗ್. ಮಳೆ ತುಂತುರು ಹೇಳು.
ನೀನು ಹೇಳು, ನಾನು ಹೇಳ್ದೆ, ನಾನು ಹೇಳ್ದೆ ಎರಡು ಲೈನ್ ನಕ್ಕೊಂಡು ನೀನು ಹೇಳು. ಅದು ಹಾಡು ಕರೆಕ್ಟಾಗಿ ನೀನು ಹೇಳು.
ಯಾವುದಾ?
ತುಂತುರು ಅಲ್ಲಿ ನೀರ ದಾರಿ ಕಂಪನ.
ನಂಗೆ ಬರಲ್ಲ ಅದು. ಹ್ಞೂ
ಅಷ್ಟೇ ಅಪ್ಪ.
ಹಾಂ ಗೈಸ್, ಈಗ ನೆಕ್ಸ್ಟು ನಮ್ಮಮ್ಮ ನನಗೆ ಸಾಂಗ್ ಹೇಳ್ಕೊಡ್ತಾರಂತೆ, ಬನ್ನಿ ಅದನ್ನ ಹೇಳೋಣ. ನನ್ನ ವಾಯ್ಸ್ ಅಷ್ಟೊಂದು ಚೆನ್ನಾಗಿಲ್ಲ, ಬನ್ನಿ ಹೆಂಗೆ ಹೇಳ್ಕೊಡ್ತಾರೆ ಹೇಳೋಣ. ಹಾಂ ಹೇಳ್ಕೊಡೋಣ.
ಜೋಗದ ಸಿರಿ ಬೆಳಕಿನಲ್ಲಿ
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ
ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ.
ನನಗೆ ಕೊಡ್ತೀನಿ ಅಂತಾರಮ್ಮ.
ಏ, ನಾನು ಹೇಳ ಫಸ್ಟ್, ಒಂದ್ ಪ್ಯಾರ ಹೇಳ್ತೀನಿ, ನೀನು ಆಮೇಲೆ ಹೇಳು.
ಹಾ, ಸರಿ, ಆಯ್ತು.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ. ಇವಳಿಗೆ ನಿತ್ಯೋತ್ಸವ, ಇವಳಿಗೆ ನಿತ್ಯೋತ್ಸವ ಹೇಳೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಲ್ಲಿನ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ತಂದ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದ. 3, 2, 1, ಸ್ಟಾರ್ಟ್. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಲ್ಲಿನ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ತಂದ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ. ಫ್ರೆಂಡ್ಸ್, ಈಗ ನಾನು ನಮ್ಮ ಟೀ ಕುಡಿತಾ ಇದ್ದೀವಿ.
ಇವತ್ತಿನ ಡೇ ಇಷ್ಟೇ.
ಇವತ್ತಿನ ಡೇ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಯಾರು ಸಬ್ಸ್ಕ್ರೈಬೇ ಮಾಡ್ಕೊಳಲ್ಲ, ಸುಮ್ನೆ ವಿಡಿಯೋ ಹಾಕೋದು.
Watching. Love you all, bye bye. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Okay, tata, bye bye.